gaanagaradi gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಗೆ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡೋದಕ್ಕೆ ಬಂದಿರುವಂಥ ನಮ್ಮ ಗೆಳೆಯರಾದಂಥ ಮ್ಯಾಂಡೋಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ರವರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ತಬಲಾ ವಾದನದಲ್ಲಿ ಶ್ರೀಯುತ ಮಾರುತಿಯವರಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದನದಲ್ಲಿ ಶ್ರೀಯುತ ಶಿವಮಲ್ಲು ಇದ್ದಾರೆ, ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ನಲ್ಲಿ ಶ್ರೀಯುತ ಉಮಾಪ್ರಸಾದ್ರವರಿದ್ದಾರೆ, ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೊಳಲು ವಾದನದಲ್ಲಿ ಶ್ರೀಯುತ ಗಣೇಶ್ರವರಿದ್ದಾರೆ, ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೀಬೋರ್ಡ್ ವಾದನ ಶ್ರೀಯುತ ಕಿರಣ್ರವರಿಂದ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಈ ನಾಡು ಕಂಡಂಥ ಅಪರೂಪದ ಗಾಯಕ, ಹೆಸರಾಂತ ಗಾಯಕ, ನನ್ನ ನೆಚ್ಚಿನ ಗಾಯಕ ಬಂದಿದ್ದಾರೆ. ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಅವ್ರು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆಹಾ, ಈ ಹಾಡು ಯಾರಿಗೆ ಗೊತ್ತಿಲ್ಲ, ಮನೆ ಮಾತಾದಂಥ ಹಾಡು. ಅನುರಾಗ ಸಂಗಮ ಚಿತ್ರದಲ್ಲಿ ಹಾಡದಂಥ ಹಾಡು. ಈ ಹಾಡದಂಥ ಗಾಯಕ ಯಾರು ಅಂತ ತಮ್ಮೆಲ್ರಿಗೂ ಗೊತ್ತೇ ಇದೆ. ಇವತ್ತು ಆ ಗಾಯಕರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವರೇ ನಮ್ಮೆಲ್ಲರ ನೆಚ್ಚಿನ ಗಾಯಕರಾದಂಥ Rameshchandra ಅವರು, ನನ್ನ ಹಿತೈಷಿಗಳು, ಆತ್ಮೀಯರು, ನಾಡಿನ ಹೆಸರಾಂತ ಗಾಯಕರು. ಸರ್, ನಿಮಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
Thank you.
Rameshchandra ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಆದರೆ Rameshchandra ಅವರು ಯಾವ ಊರಿನವರು, ಎಲ್ಲಿಂದ ಬಂದರು, ಅವ್ರ ಸಂಗೀತ ಪಯಣ ಎಷ್ಟು ವರ್ಷದಿಂದ ನಡೀತಾ ಇದೆ, ಈ Kannada ನಾಡಿನ ಸಂಗೀತ ಕ್ಷೇತ್ರದಲ್ಲಿ ಅವರ ಸಾಧನೆ ಬಗ್ಗೆ ಒಂದಿಷ್ಟು ಮಾತಾಡ್ತಾ ಅವರ ಹಾಡುಗಳನ್ನು ಸವಿಯುವಂಥ ಸಂದರ್ಭ ಇದಾಗಿದೆ. ಸರ್, ದಯಮಾಡಿ ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ಳಿ ಸರ್.
Okay ಓಕೆ ನಾನು ನಾನು ಹುಟ್ಟಿದ್ದು ಮಂಗಳೂರಲ್ಲಿ, ಬೆಳೆದದ್ದೆಲ್ಲ ಕಾಸರಗೋಡಲ್ಲಿ.
ಹಾಂ ಹಾಂ ಹಾಂ
ಆಮೇಲೆ ಬೆಂಗಳೂರಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಜೀವಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಬೆಂಗಳೂರಿನವರೇ ಆಗಿದ್ರಿ.
<laughs> ಸೊ ಹೌದು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬೆಂಗಳೂರಿಗೆ ಬಂದೆ. ತೊಂಬತ್ನಾಲ್ಕರಲ್ಲಿ ನಾನು ಫಸ್ಟ್ ನನ್ನ ಹಾಡು ಇದೇ ಓಮಲ್ಲಿಗೆ ಹಾಡನ್ನು ನಾನು ಹಾಡಿದ್ದು.
ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಹಾಡಿದ್ರಿ.
ತೊಂಬತ್ನಾಲ್ಕರಲ್ಲಿ ಮೂವತ್ತು ವರ್ಷ ಆಯಿತು ಹಾಡಿ.
ಓಹೋ,
ಸೊ ಅದಕ್ಕೆ ಅದು ನನ್ನ ಚಿತ್ರ ಚಲನಚಿತ್ರ ಕ್ಷೇತ್ರದಲ್ಲಿ ನಾನು ಹಾಡಿದ ಫಸ್ಟ್ ಹಾಡು.
ಹಾಂ. ಆದರೆ ಮೂಲತಃ ನೀವು ಸುಗಮ ಸಂಗೀತ ಗಾಯಕರು, ಜನಪದ ಗಾಯಕರು, ಎಲ್ಲ ಥರದ ಹಾಡುಗಳನ್ನು ಹಾಡ್ತಾಯಿದ್ರಿ. ಆದರೆ ನಿಮಗೆ ಸಿನಿಮಾಗೊಂದು ಅವಕಾಶ ಸಿಗುತ್ತೆ, ಆ ಸಿನಿಮಾದಿಂದ ಇಡೀ ನಾಡಿನ ಹೆಸರು ಆಗ್ತೀರಿ ಅಲ್ವಾ? ಅದು ಅದ್ರ ಬಗ್ಗೆ ಮಾತಾಡೋಣ.
ಹೌದು, ಖಂಡಿತ.
ನೀವಿದ್ದೀರಾ ಅಂತಂದರೆ ಆ ಹಾಡನ್ನು ನಿಮ್ಮ ಧ್ವನಿನಲ್ಲಿ ಕೇಳಿ ನಂತರ ಆ ಹಾಡಿನ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಹಾಂ, ಖಂಡಿತ ಖಂಡಿತ ಖಂಡಿತ.
ಆಗ್ಬೋದಲ್ಲ ಸರ್?
ಓ ಖಂಡಿತ.
ಹಾಂ.
ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ. ಈ ಕಂಗಳು ಮಂಜಾದರೆ ನಾ ತಾಳೆನೋ ಭಯ ಬಿಡು ಸದಾ. ನಿನ್ನ ನೋವು ನನಗಿರಲಿ, ನೆಮ್ಮದಿ ಸವಿ ನಿನಗಿರಲಿ, ಸದಾ ಕಾಯುವೆ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ. ಹೋದೊರೆಲ್ಲ ಒಳ್ಳೆಯವರು, ಹರಸು ಹಿರಿಯರು, ಅವರ ಸವಿಯ ನೆನಪು ನಾವೇ ಉಳಿದ ಕಿರಿಯರು. ನಿನ್ನ ಕೂಡ ನೆರಳ ಹಾಗೆ ಇರುವೆ ನಾನು ಎಂದು ಹೀಗೆ ಒಂಟಿಯಲ್ಲ ನೀ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ.
ನಾಳೆ ನಮ್ಮ ಮುಂದೆ ಇಹುದು ದಾರಿ ಕಾಯುತ್ತಾ, ದುಃಖ ನೋವು ಎಂದು ಜೊತೆಗೆ ಇರದು ಶಾಶ್ವತ, ಭರವಸೆಯ ಬೆಳ್ಳಿ ಬೆಳಕು ಹುಡುಕಿ ಮುಂದೆ ಸಾಗಬೇಕು, ಧೈರ್ಯ ತಾಳುತ್ತಾ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ. ಈ ಕಂಗಳು ಮಂಜಾದರೆ ನಾ ತಾಳೆನೋ ಭಯ ಬಿಡು ಸದಾ. ನಿನ್ನ ನೋವು ನನಗಿರಲಿ, ನೆಮ್ಮದಿ ಸವಿ ನಿನಗಿರಲಿ, ಸದಾ ಕಾಯುವೆ. ಓ ಮಲ್ಲಿಗೆ ನಿನ್ನೊಂದಿಗೆ ನಾನಿಲ್ಲವೇ ಸದಾ ಸದಾ ಸದಾ.
ನನಗೆ ಈ ಹಾಡು ಕೇಳಿದಾಗ ಯಾರಪ್ಪ ಇದನ್ನು ಹಾಡಿರೋದು ಅಂತ ಹೇಳಿ ಕುತೂಹಲ. ಅವ್ರನ್ನ ಭೇಟಿ ಆಗ್ಬೋದಾ ನಾನು ಒಂದಿನ ಅಂತ ಅಂದ್ಕೊಳ್ತಿದ್ದೆ.
ತುಂಬ ಸಾರಿ ಆದ್ವಿ.
ಆದರೆ ಎಷ್ಟು ಸಂತೋಷ ಅನಿಸುತ್ತೆ ನಿಮ್ಮ ಜೊತೆನೇ ಕುಳಿತುಕೊಂಡು ಕಾರ್ಯಕ್ರಮ ಮಾಡೋ ಸೌಭಾಗ್ಯ ನನಗೆ ಸಿಕ್ತಲ್ಲ. ಹೋದೋರೆಲ್ಲ ಒಳ್ಳೆಯವರು, ಹರಸು ಹಿರಿಯರು, ಅವರ ಸವಿಯ ನೆನಪು ನಾವೇ ಉಳಿದ ಕಿರಿಯರು. ನಾನು ಕಲ್ತು ಹಾಡ್ತಾರ ಆ ಸಂಗತಿಗಳೆಲ್ಲ ಎಷ್ಟು ಚೆನ್ನಾಗಿ ಹಾಡಿದ್ರಿ ಸರ್.
ಸಾಯ್ತು. ಹೌದು ಹೌದು ಹೌದು
ಹೇಗೆ ಅನಿಸುತ್ತೆ ಸರ್ ಇದೊಂದು ಅದ್ಭುತವಾದಂಥ ಮಧುರವಾದ ಗಾಯಕರು ಬೇಕು ಅಂತಾರೆ, ನಿಮ್ಮಷ್ಟು ಮಧುರವಾಗಿ ಹಾಡುವಂಥ ಹಾಡುಗಾರರು ಇದ್ದೀರಾ, Kannada ನಾಡಿನಲ್ಲಿ ಇದ್ದೀರಾ.
ಹೌದು ಇದು
ಇವತ್ತು ಸಿನಿಮಾ ಹಾಡುಗಳೆಲ್ಲ ಕೇಳ್ತಾ ಇದ್ರೆ ನಿಮಗೇನು ಅನಿಸುತ್ತೆ ಸರ್?
ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ, ನನಗೆ ಏಯ್ಟಿ ನೈನಲ್ಲಿ ನಾನು ಬೆಂಗಳೂರಿಗೆ ಬಂದ ಸಂದರ್ಭದಲ್ಲಿ ನಾನೊಂದು ಹುಚ್ಚು ಕಲ್ಪನೆಯಿಂದ ಬಂದಿರೋದು.
ಹ್ಞೂ
ಕಾಸರಗೋಡಲ್ಲಿ ನಾನು ನಾನು ಕಲ್ತದ್ದು Kannada.
ಹಾಂ ಹಾಂ
ಕಾಸರಗೋಡು ಕೇರಳ ಸ್ಟೇಟು, ಕಾಸರಗೋಡಲ್ಲಿ Kannada ಕಲ್ತಿರೋದು.
ಹ್ಞೂ
ಕಾಸರಗೋಡು ಗಡಿನಾಡು ಅಂತ ಅದಕ್ಕೆ ಹೇಳೋದು.
ಅಲ್ವಾ, ಗಡಿನಾಡು Kannada, ಹೌದು.
ಅದಕ್ಕೇನೆ ನಾವು ಕಲ್ತದ್ದು ಏನಾಯ್ತಂದರೆ, ನಾವು ಕಾಸರಗೋಡಲ್ಲಿ Kannada ಕಲ್ತ ತಪ್ಪಿಗೋ ಅಥವಾ ಗೊತ್ತಿಲ್ಲ, ಕೇರಳಕ್ಕೆ ಸೆಲೆಕ್ಷನ್ಗೆ ಹೋದಾಗ ನೀವು Kannada ಓದಿದ್ದೀರಿ, ಕರ್ನಾಟಕಕ್ಕೆ ಹೋಗಿ ಅಂತ.
ಹ್ಞೂ ಹಾಂ ಹಾಂ ಕರ್ನಾಟಕಕ್ಕೆ ಹೋಗಿ ಅಂತಾರೆ.
ಕರ್ನಾಟಕಕ್ಕೆ ಹೋದರೆ ಇದು ಕೇರಳ ಸರ್ಟಿಫಿಕೇಟು ಕೇರಳಕ್ಕೆ ಹೋಗಿದೆ. ಸೊ ಈ ಥರ ಆಚೆ ಈಚೆ ಆಚೆ ಆಚೆ ಸುಮಾರು ಎಂಟು ವರ್ಷ ಸುತ್ತಾಡಿ ಕೊನೆಗೆ ನನಗೆ ಏನು ಮಾಡಬೇಕು, ನನ್ನ ಆ್ಯಂಬಿಷನ್ ಒಂದೇ ಇದ್ದದ್ದು, ನಾನು ಮಿಲಿಟ್ರಿ ಸೇರಬೇಕು ಅಂತ ಅಷ್ಟೇ.
ಓ ಎಂಥ
ಅಂದರೆ ನನ್ನ ನನ್ನ ಮನಸ್ಸಲ್ಲಿ ನಾನು ಮಿಲಿಟ್ರಿಗೆ ಹೋದವರೆಲ್ಲ ಸತ್ತೋಗ್ತಾರೆ, ಯುದ್ಧ ಆಗುತ್ತೆ, ಸತ್ತೋಗ್ತಾರೆ, ಆ ಸತ್ತ ಮೇಲೆ ಏನೋ ಸಿಗುತ್ತಲ್ಲ ಅದು ನನ್ನ ಪೇರೆಂಟ್ಸಿಗೆ ಆಗುತ್ತೆ ಆಗುತ್ತೆ ಅನ್ನೋ ಒಂದು.
ಓ ಎಂಥ ವಿಷಯ ಅಡಗಿದೆ ಸರ್. ಹ್ಞೂ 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 ನಮ್ಮ ಮನೆಯವ್ರು ಹಾಂ ಹಾಂ
ಯಾಕಂದ್ರೆ ನಾವು ಬೇಸಿಕಲಿ ತುಂಬ ಪುವರ್ ಫ್ಯಾಮಿಲಿ. ನಮ್ಮ ತಂದೆ ನೇಯ್ಗೆ ಕೆಲಸ, ನಮ್ಮದು ಕುಲಕಸುಬು ನೇಯ್ಗೆ, ಅವರು ನೇಯ್ಗೆ ಕೆಲಸ ಮಾಡಿ ನಮ್ಮನ್ನು ಸಾಕ್ತಾಯಿದ್ರು.
ಹಾಂ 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 ಹ್ಞೂ ಹ್ಞೂ ಓ ಹ್ಞೂ ಹ್ಞೂ
ಅಮ್ಮ ಅಮ್ಮ ಬೀಡಿ ಕಟ್ತಾಯಿದ್ರು. ಈ ಥರ ಒಂದು ಲೈಫ್ ಇತ್ತು ಕಾಸರಗೋಡಲ್ಲಿ. ಆಮೇಲೆ ಆಗಲ್ಲ ಅಂತ ಆಯ್ತಲ್ಲ, ಸೊ ನನಗೆ ಆವಾಗ ಒಂದು ಎಸ್ ಎಸ್ ಎಲ್ ಸಿ ಇರುವಾಗ ನಾನು ಸ್ವಲ್ಪ ಹಾಡು ಕೇಳೋಕ್ಕೆ ಶುರು ಮಾಡಿದ್ದು. ಅಂದರೆ ಫಿಫ್ತ್ ಸ್ಟ್ಯಾಂಡರ್ಡಿಂದ ಹಾಡು ಕೇಳೋಕ್ಕೆ ಕಲಿತಾ ಇದ್ದೆ, ತುಂಬ ಸುಮ್ಮನೆ ಕೇಳ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಜೇಸುದಾಸ್ ಅವರ ಹಾಡು ಮಾತ್ರ ನಾನು ಫಸ್ಟ್ ನನ್ನ ಕಿವಿಗೆ ಬೀಳೋದು ಸುಮಾರು ಫೈ ಫಿಫ್ತ್ ಸ್ಟ್ಯಾಂಡರ್ಡಿಂದ.
<laughs> ಹಾಂ ಹಾಂ
ಹಾಗೆ ಸ್ವಲ್ಪ ಹಾಡುಗಳನ್ನು ಕೇಳ್ತಾ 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 ಇದ್ದೆ.
ಹ್ಞೂ
ಎಸ್ ಎಸ್ ಎಲ್ ಸಿ ಆದಮೇಲೆ ನಾನು ಏನು ಮಾಡೋದಂದರೆ ನೇಯ್ಗೆ ಕೆಲಸ ಕಲಿತೆ.
ಓ
ಫಿಫ್ತ್ ಸ್ಟ್ಯಾಂಡರ್ಡಿಂದ ಬೀಡಿ ಕಟ್ತಾ ಇದ್ದೆ.
ಹ್ಞೂ
ಎಸ್ ಎಸ್ ಎಲ್ ಸಿ ಆಗೋಷ್ಟೊತ್ತಿಗೆ ನನ್ನ ಕುಲ ಕಸುಬು ಕಲಿಸಿದರು, ಅದು ಕುಲ ಕಸುಬು ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಹತ್ತು ವರ್ಷ ಮಾಡಿದ್ದೀನಿ. ಅದರ ಮಧ್ಯದಲ್ಲಿ ನಾನು ಸ ನಮ್ಮ ಹೌದು ಅಲ್ಲ, ಅದು ತಾಳಕ್ಕೆ ತಾನೆ ಅದು,
ಹಾಡು ನೇಯೋ ಕೆಲಸನೂ ಮಾಡಿದ್ರಿ ಅಂತ ಕಾಣುತ್ತೆ. ಅದು ತಾಳಕ್ಕೆ ತಾನೇ ನೇಯೋದು. ಅದ್ಭುತ ಅದ್ಭುತ.
ಹಾಗಾಗಿ ತಾಳ ಆಟೋಮೆಟಿಕ್ಕಾಗಿ ಬರ್ತಾಯಿತ್ತು.
ಹ್ಞೂ ಹೌದು ಹೌದು.
ಹಾಗೆ ನಾನು ಆ್ಯಕ್ಚುಲಿ ಹಾಡಬೇಕು ಅಂತ ಇದೆಲ್ಲ ನಮ್ಮ ಮನೆ ಹತ್ರ ಅಯ್ಯಪ್ಪ ಭಜನಾ ಮಂದಿರ ಇದೆ, ಅಲ್ಲಿ ಭಜನೆಗೆ ಹೋದದ್ದು.
ಹಾಂ ಹಾಂ ಹಾಂ
ಎಕ್ಸ್ಪೀರಿಯನ್ಸ್ ಹಾಡಿನ ಒಂದು ಹುಚ್ಚು ಸ್ಟಾರ್ಟ್ ಆಗಿರೋದು ಅಲ್ಲಿಂದ.
ಭಜನೆ ಭಜನೆ.
ಆ ಭಜನೆ ಹಾಡ್ತಾ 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 ಒಂದು ದಿವಸ ನಮ್ಮಲ್ಲಿಗೆ, ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ ವಸಂತಕುಮಾರ್ ಕುಂಬಳೆ ಅವರು ಯಾವುದೋ ಒಂದು ಭಜನೆ ಟೀಮ್ ಜೊತೆಗೆ ಹಾರ್ಮೋನಿ ನುಡ್ಸೋಕ್ಕೆ ಬಂದಿದ್ದರು.
ಹಾಂ, ವಸಂತ್ ಕುಮಾರ್ ಕುಂಬ್ಳೆ. ಹ್ಞೂ ಹ್ಞೂ ಹ್ಞೂ
ನಾನು ಹಾಡೋದನ್ನು ನೋಡಿ, ನೀವು ತುಂಬ ಚೆನ್ನಾಗಿ ಹಾಡ್ತೀರಿ, ಒಮ್ಮೆ ನಮ್ಮ ಕ್ಲಬ್ಬಿಗೆ ಬನ್ನಿ.
ಹ್ಞೂ ಹ್ಞೂ
ಅವ್ರದ್ದು ಜ್ಯೋತಿ ಆರ್ಕೆಸ್ಟ್ರಾ ಅಂತ ಅಲ್ಲಿ ಕುಂಬಳೆಯಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಹಾಗೆ ಒಂದು ಏಪ್ರಿಲ್ ತಿಂಗಳಲ್ಲಿ ನಾನು ಆ ರಿಹರ್ಸಲ್ ನಡೆಯೋ ಜಾಗಕ್ಕೆ ಹೋಗ್ತೀನಿ.
ಹ್ಞೂ
ಹೋದಾಗ ಅಲ್ಲಿ ನಟರಾಜ್ ಶರ್ಮಾ ಅಂತ ಒಬ್ಬರು ಗಾಯಕರ ಕಾರ್ಯಕ್ರಮದ ರಿಹರ್ಸಲ್ ನಡೀತಾ ಇತ್ತು.
ಹಾಂ ಹಾಂ
ಅಲ್ಲಿ ಏಪ್ರಿಲ್ ಹದಿಮೂರಕ್ಕೆ, ಅದು ಏಪ್ರಿಲ್ ಹದಿಮೂರಕ್ಕೆ ರಾತ್ರಿ ಕಾಸರಗೋಡಲ್ಲಿ ಪೆರ್ಲಾ ಅಂತ ಒಂದು ಜಾಗ ಇದೆ.
ಹ್ಞೂ
ಪೆರ್ಲದಲ್ಲಿ ಸ್ವರ್ಗ ಅಂತ ಒಂದು ಪ್ಲೇಸ್ ಇದೆ, ಗಣೇಶ್ ಅವ್ರಿಗೆ ಗೊತ್ತು.
ಓಹೋ, ಸ್ವರ್ಗ.
ಸೊ ಆ ಸ್ವರ್ಗದ ಕಾರ್ಯಕ್ರಮಕ್ಕೆ ನಟರಾಜ್ ಶರ್ಮಾ ಅವ್ರದ್ದು ರಿಹರ್ಸಲ್ ನಡೀತಾ ಇತ್ತು.
ಹಾಂ ಹ್ಞೂ
ವಸಂತ್ ಕುಮಾರ್ ಪರಿಚಯ ಮಾಡಿದರು ನಟರಾಜ್ ಶರ್ಮಾ ಅವರು, ಇದು ರಮೇಶ್ ಚಂದ್ರ, ರಮೇಶ್ ಆವಾಗ ನಾನು ರಮೇಶ್, ರಮೇಶ್ ಚಂದ್ರ ಆದದ್ದು ದೊಡ್ಡ ಕಥೆ ಇದೆ ಬೇರೆ, ರಮೇಶ್ ಅಂತ.
ಹ್ಞೂ ರಮೇಶ್ ಚಂದ್ರ. ಹ್ಞೂ ಓಹೋ ಓ ಹ್ಞೂ
ಸೊ ಹಾಗೆ ಅವರಿಗೆ ಸ್ವಲ್ಪ ಹಾಡಲಿಕ್ಕೆ ಆಸೆ ಇದೆ, ಏ ಹಾಡಿಸಿ ಪ್ಲೀಸ್ ಹಾಡಿಸಿ ಅಂತಂದರು.
ಹ್ಞೂ
ಆವಾಗ ಬಂಧನ ಚಿತ್ರದ ಹಾಡು ಎರಡನ್ನ ಹಾಡು ತುಂಬ ಕಲ್ತಿದ್ದೆ ನಾನು. ಈ ಈ ಬಂಧನ ಆಮೇಲೆ ನೂರೊಂದು ನೆನಪು ತುಂಬ ಡೀಪಾಗಿ ಕಲ್ತಿದ್ದೆ.
ನಮಗೂ ಹಾಡಿಸೋ ಆಸೆ ಈಗ. ಹಾಂ ಹಾಂ
ಸೊ ಹಾಡಲಿಕ್ಕೆ ಹೇಳಿದಾಗ ನಾನು ಸ್ವಾಮಿ ಸಂಗೀತದಿಂದ ಒಲಿಸೆ ಅಂತ ಒಂದು ಅಯ್ಯಪ್ಪ ಭಕ್ತಿಗೀತೆ ಹಾಡಿದೆ.
ಹ್ಞೂ ಹ್ಞೂ
ಹಾಡಿದ ತಕ್ಷಣ ಮನೋ ಶರ್ಮರು ಹೇಳಿದರು, ನಿಮಗೆ ಚಿತ್ರಗೀತೆ ಯಾವುದು ಬರುತ್ತೆ ಅಂತ ಕೇಳಿದರು. ಇದು ಯಾವುದು ಚಿತ್ರಗೀತೆಗಳ ಕಾರ್ಯಕ್ರಮ ಆದ ಕಾರಣ ನಾನು ಬರುತ್ತೆ ಸರ್ ಅಂತ.
ಹ್ಞೂ ಹ್ಞೂ
ಯಾವುದು ಬರುತ್ತೆ? ಈ ಬಂಧನ ಬರುತ್ತೆ, ನೂರೊಂದು ನೆನಪು ಬರುತ್ತೆ.
ಹ್ಞೂ ಹ್ಞೂ
ನೂರೊಂದು ನೆನಪು ಹಾಡಿ ಅಂದರು.
ಹ್ಞೂ
ನೂರೊಂದು ನೆನಪು ಅವರು ಬಿ ಜಿ ಎಮ್ ನುಡಿಸ್ತಾರೆ, ನಾನು ಹಾಡ್ತೀನಿ.
ಹ್ಞೂ
ಹಾಡಿದ ತಕ್ಷಣ ವಸಂತರೇ ಇವ್ರನ್ನ ಎತ್ತಾಕೊಂಡು ಹೋಗೋಣ ಸ್ವರ್ಗಕ್ಕೆ ಅಂದರು.
ಸ್ವರ್ಗಕ್ಕೆ ಹೋದ್ರಿ ಅವಾಗ. ಈಗ ಅದೇ ಸ್ವರ್ಗಕ್ಕೆ ಹೋದ ಸಂದರ್ಭದಲ್ಲಿ ನಮಗೂ ಒಂದು ಸ್ವಲ್ಪ ಸ್ವರ್ಗ ತೋರಿಸ್ಬಿಡಿ, ಒಂದು ಹಾಡನ್ನು ಹಾಡಿ.
ಆವಾಗ ನಾನು ಹೌದು ಓಕೆ, ಆಮೇಲೆ ಕಂಟಿನ್ಯೂ ಮಾಡೋಣ.
ನಿಮ್ಮ ನಿಮ್ಮ ಭಾಳ ಕುತೂಹಲ ಇದೆ ನನಗೆ, ಆ ಮಾತು ನಿಲ್ಸಕ್ಕೆ ನನಗೆ ಇಷ್ಟ ಆಗ್ತಿಲ್ಲ.
ಇಲ್ಲ, ಓಕೆ
ಆದರೂ ಕೂಡ ಈ ಸ್ವರ್ಗ ಅಂದವಸರ ನಮಗೊಂದು ಹಾಡಿನ ಸ್ವರ್ಗನ ಕೇಳ್ಕೊಂಬರ.
ಓಕೆ.
ಯಾವನ್ನ ಹಾಡನ್ನು?
ನಾನು ನನಗೆ ತುಂಬ ಲೈಫಲ್ಲಿ ತುಂಬ ಇಷ್ಟ ಆಗಿರುವ ಒಂದು ಕೆಲವು ಹಾಡುಗಳಿದೆ.
ಹಾಂ ಹಾಂ
ಅದರಲ್ಲಿ ಸುಬ್ರಾಯ ಚೊಕ್ಕಡಿಯವರ ಎರಡು ಹಾಡು ತುಂಬ ಇಷ್ಟ, ಎರಡು ಮೂರು ಹಾಡು ಇಷ್ಟ ನನಗೆ. ಓಕೆ, ಖಂಡಿತ ಖಂಡಿತ
ನಿಮ್ಮ ಧ್ವನಿನಲ್ಲಿ ನನಗೆ ಭಾಳ ಇಷ್ಟವಾದ ಹಾಡು ಮುನಿಸುತ್ತರವೇ ಮುಗುದೆ, ಹಿತವಾಗಿ ನಗು ಬಾರದೆ ಅಂತ, ನಗಲು ಬಾರದೆ, ಸ್ವಲ್ಪ ಒಂಚೂರು ನಗಬಾರ್ದೆ ಅಲ್ವಾ?
ಹೌದು.
ಹಾಂ, ಸೊಗಸಾದ ಗಾಯನ ನಿಮ್ಮ ಧ್ವನಿನಲ್ಲಿ ಆ ಹಾಡು ಕೇಳೋದೇ ಚಂದ. ಕೇಳೋಣ, ಹಾಗೆ
ಕೇಳ.
ಮಾತನ್ನು ಮುಂದುವರಿಸೋಣ. ಅವರ ಬಗ್ಗೆ ಭಾಳಷ್ಟು ಮಾಹಿತಿಗಳನ್ನು ಈ ವಾಹಿನಿ ಮೂಲಕ ನಾವು ನಿಮಗೆ ಕೊಡ್ತೇವೆ. ರಮೇಶ್ ಚಂದ್ರ ಅವರು ಇದ್ದಾರೆ ಅಂದರೆ ಒಂದಷ್ಟು ಹಾಡುಗಳನ್ನ ಕೂಡ ನಾವು ಕೇಳಬೇಕಾಗಿದೆ. ಬನ್ನಿ ಈಗ ಮುನಿಸು ತರವೇ ಮುಗುದೆ ಅನ್ನೋ ಒಂದು ಗೀತೆಯನ್ನು ಕೇಳೋಣ.
ಹೇ ಓ ಹೋ ಹೋ ಮುನಿಸುತ್ತರವೇ ಮಗುದೇ ಹಿತವಾಗಿ ನಗಲು ಬಾರದೆ, ಮುನಿಸುತ್ತರವೇ ಮಗುದೇ ಹಿತವಾಗಿ ನಗಲು ಬಾರದೆ.
ಬಾನಿನಲ್ಲಿ ಮಿಂಚರಳಲು ತಾರೆಗಳು ಮೈಯ ಬಳಸಿ ಝುಮ್ಮೆನ್ನಲು, ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು ತಾರೆಗಳು ಮೈಯ ಬಳಸಿ ಝುಮ್ಮೆನ್ನಲು, ನವಭಾವ ತುಂಬಿ ತುಂಬಿ ನನ ಹಾಡಲು, ನವಭಾವ ತುಂಬಿ ತುಂಬಿ ಮನ ಹಾಡಲು, ತೆರೆದಂತಿದೆ ಭಾಗ್ಯದ ಬಾಗಿಲು, ಮುನಿಸುತ್ತರವೇ ಮೊಗುದೇ ಹಿತವಾಗಿ ನಗಲು ಬಾರದೆ. ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ, ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ. ಜೀವನದ ನೂರು ಕನಸು ನನಸಾಗಿದೆ, ಜೀವನದ ನೂರು ಕನಸು ನನಸಾಗಿದೆ. ಮುನಿಸೇತಕ್ಕೆ ಈ ಬಗೆ ಮೂಡಿದೆ, ಮುನಿಸುತ್ತರವೇ ಮೊಗುದೇ ಹಿತವಾಗಿ ನಗಲು ಬಾರದೆ. ಹೊಸ ಬಾಳ ಬಾಗಿಲಲ್ಲಿ ನಾವೀ ದಿನ ನಿಂತಿರುವ ವೇಳೆಯಲ್ಲಿ ಏಕೆ ಮನ, ಹೊಸಬಾಳ ಬಾಗಿಲಲ್ಲಿ ನಾವೀ ದಿನ ನಿಂತಿರುವ ವೇಳೆಯಲ್ಲಿ ಏಕೆ ಮನ, ವಾಗರ್ಥದಂತೆ ನಮ್ಮ ಈ ಮೈಮನ, ವಾಗರ್ಥದಂತೆ ನಮ್ಮ ಈ ಮೈಮನ, ಜೊತೆ ಸೇರಲು ಜೀವನ ಪಾವನ, ಮುನಿಸುತ್ತರವೇ ಮಗುದೇ ಹಿತವಾಗಿ ನಗಲು ಬಾರದೆ, ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಹಿತವಾಗಿ ನಗಲು ಬಾರದೆ, ಹಿತವಾಗಿ ನಗಲು ಬಾರದೆ.
ನಾವು ಹಾಗೆಯೇ ಸ್ವರ್ಗಕ್ಕೆ ಹೋಗಿದ್ವಿ ಅಲ್ವಾ?
ಹೌದು,
ಆ ಸ್ವರ್ಗದನ್ನ ಹಾಗೆಯೇ ಮುಂದುವರ್ಸೋಣ ಸರ್.
ಓಕೆ. ಸ್ವರ್ಗ ಕಾರ್ಯಕ್ರಮ ಆದಮೇಲೆ ನಿಮ್ಗೆ ಗೊತ್ತು, ಒಬ್ಬ ಒಬ್ಬ ಗಾಯಕನಿಗೆ ಒಂದು ಅವಕಾಶ ಸಿಕ್ಕಿದ ತಕ್ಷಣ ಅವರಿಗೆ ಆಲೋಚನೆಗಳು ರೆಕಾರ್ಡಿಂಗಲ್ಲಿ ಹಾಡಬೇಕು, ಪಿಕ್ಚರ್ಲಿ ಹಾಡಬೇಕು, ಸ್ಟೇಜಲ್ಲಿ ಹಾಡಬೇಕು, ಅಲ್ಲಿ ಕಾಮನ್ ಅದು.
ಹಾಂ ಹ್ಞೂ ಹಾಂ ಅದೆಲ್ಲ ಒಟ್ಬಿಡುತ್ತೆ.
ಸೊ ಅದೇ ಆಸೆ ನನಗೂ ಬಂತು.
ಹೌದು. ಹ್ಞೂ
ಹಾಗೆ ಒಂದು ಸುಮಾರು eight seventy nine to eighty ನೈನ್ವರೆಗೂ ಅಲ್ಲಿರುವ ಆರ್ಕೆಸ್ಟ್ರಾಗಳಲ್ಲಿ, ಅಲ್ಲಿ ಆವಾಗ ನಾನು ಮಲಯಾಳಂ ಸಿಂಗರು, ಹಾಂ, ಜಾಸ್ತಿ ಮಲಯಾಳಂ ಹಾಡುಗಳು ಮತ್ತು ಕೆಲವು ಸೂಟೇಬಲ್ ಆಗುವಂಥ Kannada ಹಾಡುಗಳು ನಾನು ಹಾಡ್ತಿದ್ದೆ.
ಓಹೋ ಹ್ಞೂ ಅದು ಗೊತ್ತು ನಮಗೆ, ಪ್ಲಸ್ ಪಾಯಿಂಟ್ ಆಯಿತು. ಹ್ಞೂ ಹ್ಞೂ ಹ್ಞೂ
ಹಾಡ್ತಾ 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 ನನಗೆ ಒಂದು ಒಂದು ಅವಕಾಶ ಆ ಮಧ್ಯದಲ್ಲಿ ಒಂದು ಅವಕಾಶ ಬಂತು ರೆಕಾರ್ಡಿಂಗಿಗೆ.
ಓಹೋ
ಅಂದರೆ ನಮ್ಮ ಆರ್ಕೆಸ್ಟ್ರಾ ಟೀಮಲ್ಲಿ ಭಾರತಿ ಅಂತ ಒಬ್ಬರು ಗಾಯಕಿರಿದ್ರು ಗಾಯಕಿದ್ದರು.
ಹ್ಞೂ ಹ್ಞೂ
ಅವರು ತಮಾಷೆಗೆ ಅಂದದ ಸೀರಿಯಸ್ ಆಗಿ ನನಗೆ ನನಗೆ ನಾನು ನೀವು ರೆಕಾರ್ಡಿಂಗ್ ಬಂದರೆ ಹಾಡ್ತೀರಾ ಅಂತ ನಾನು ಅವಾಗ ನಕ್ಕಿದ್ದೆ.
ಹ್ಞೂ
ನಾವೆಲ್ಲ ಎಲ್ಲಿ ರೆಕಾರ್ಡಿಂಗ್ ಅಂತ, ನಮಗೆಲ್ಲ ಅವಕಾಶ ಅಂತ ನಕ್ಕಿದ್ರೆ ಆ ಥರ ಅವಕ ಸಿಚುವೇಶನ್ ಇಲ್ಲ ಅಲ್ಲಿ.
ಹಾಂ ಹಂಗಿತ್ತು ಕಾಲ. ಹ್ಞೂ
ಹಾಗೆ ನನಗೆ ಹೇಳಿ ಅವರು, ನಾವು ಪ್ರೋಗ್ರಾಮಲ್ಲಿ ಹಾಡಿದ ಎರಡು ಮೂರು ಹಾಡುಗಳನ್ನು ಅವರು ಅವಕಾಶ ಇದ್ದಿದ್ದು ಅವರಿಗೆ ಹಾಡಲಿಕ್ಕೆ, ಅವರಿಗೆ ಅವಕಾಶ ಇರುವ ಅವಕಾಶದಲ್ಲಿ ನನ್ನನ್ನು ಆ ಸಿ ಆವಾಗ ಕ್ಯಾಸೆಟ್ಟು ಕ್ಯಾಸೆಟಲ್ಲಿ ರೆಕಾರ್ಡಿಂಗ್ ಮಾಡಿ ನನ್ನದು ಎರಡು ಮೂರು ಹಾಡು ಅವ್ರ ಜೊತೆ ಕಳಿಸಿದರು ಚೆನ್ನೈಗೆ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ರಾಮಕೃಷ್ಣ ಮಂಜೇಶ್ವರ್ ಅಂತ ಒಬ್ಬರು ಸಾಯ್ತಿದ್ದರು, ಅವರು ಅವರಿಗೆ ಅವಕಾಶ ಕೊಟ್ಟದ್ದು, ನನ್ನನ್ನು ಸುಮ್ಮನೆ ಅದರಲ್ಲಿ ಆ್ಯಡ್ ಮಾಡಿದಷ್ಟೇ.
ಹ್ಞೂ ನೋಡಿ.
ಬಟ್ ಅವರು ಅದು ಎಲ್ಲವನ್ನು ಕೇಳಿ ಒಂದು ಲೆಟ್ರ್ ಹಾಕ್ತಾರೆ ಇವರಿಗೆ, ನಿಮಗೆ ಮುಂದಿನ ಅವಕಾಶ ಕೊಡೋಣ, ಈ ಪ್ರಾಜೆಕ್ಟಲ್ಲಿ ಈ ವಾಯ್ಸಿಗೆ ಅವಕಾಶ ಕೊಡೋಣ, ಇವರು ಯಾರು ಏನು ಅಂತ ಅವ್ರ ಹತ್ರ ಎಂಕ್ವೈರಿ ಮಾಡಿ.
ಹ್ಞೂ ಹ್ಞೂ
ಅವರು ನನಗೆ ಬಂದು ನಿಮಗೆ ಒಂದು ಒಳ್ಳೆ ಚಾನ್ಸ್ ಇದೆ, ನಿಮಗೆ ರೆಕಾರ್ಡಿಂಗ್ ಬಂದಿದೆ ಅಂತಂದರು.
ಬೇರೆಯವರಾಗಿರೋ ಮುಚ್ಚಿಟ್ಬಿಡ್ತಿದ್ರೇನಪ್ಪ ಅಲ್ವಾ? ನೋಡಿ, ಭಾರತೀಯವ್ರನ್ನ ನೆನೆಸ್ಕೊಳ್ಳೋಣಲ್ಲ ಸರ್.
ಅದು ಡೆಫಿನೆಟಾಗಿ ನೆನೆಸ್ಕೋಬೇಕು.
ಹಾಂ ಹೌದು.
ಯಾಕಂದರೆ ಈಗಲೂ ಆ ಥರ ಅವಕಾಶಗಳು ಯಾರೂ ಬಿಟ್ಟುಕೊಡಲ್ಲ.
ಅಲ್ವಾ ಸರ್? ಅಲ್ವಾ ಸರ್? ಹೌದು ಹೌದು, ಮಹಾತಾಯಿ.
ಸೊ ಅಂದರೆ ಆ ಅವಕಾಶ ನನಗೆ ಬಂತು. ಮತ್ತು ನಾನು the first time ಚೆನ್ನೈಗೆ ಹೋಗಿ ಒಂದು ಅದ್ಭುತವಾದ ಸ್ಟುಡಿಯೋದಲ್ಲಿ ಆ ಅಯ್ಯಪ್ಪ ಪ್ರಾಜೆಕ್ಟ್, ಅದರಲ್ಲಿ ನಾನು, ಪಿ ಬಿ ಶ್ರೀನಿವಾಸು, ವಾಣಿಜ್ಯರಾಮ್ ಇವರೆಲ್ಲ ಹಾಡಿದ್ವಿ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ
ಸೊ ನಾನು ಎರಡು ಹಾಡು ಹಾಡಿದ್ದೆ. ಹಾಗೆ ಅಲ್ಲಿಂದ ಮತ್ತೆ ಇನ್ನೂ ಹುಚ್ಚು ಜಾಸ್ತಿ ಆಯಿತು, ಹಾಡಬೇಕು ಹಾಡಬೇಕು ಅನ್ನೋದೇ ಹುಚ್ಚು ಜಾಸ್ತಿ ಆಯಿತು.
ಯಾಕೆ ಗೊತ್ತಾ, ನೀವು ಭಾರತ ತಾಯಿಯ ಸೇವೆ ಮಾಡಬೇಕು ಅಂತ ಮನಸ್ಸಲ್ಲಿತ್ತಲ್ಲ, ಅದಕ್ಕೆ ಈ ಭಾರತಿ ತಾಯಿ ನಿಮಗೆ ಈ ಸೇವೆಗೆ ನಿಮಗೆ ಕರ್ಕೊಬಂದು ಬಿಟ್ಟಿದ್ದಾರೆ ಅಲ್ವಾ?
ಹೌದು, ಕರೆಕ್ಟ್, ಅದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನೋಡಿ, ಅದಕ್ಕೆ ಹೇಳೋದು ಭಗವಂತ ಯಾರ್ಯಾರಿಗೆ ಎಲ್ಲೆಲ್ಲಿ ಏನೇನು ಕೊಡ್ತಾನೆ ಅಂತ ಗೊತ್ತಿಲ್ಲಲ್ಲ, ನೆನೆಸ್ಕೊಂಡ್ರಿ ಅಲ್ವಾ ನೀವು?
ಹೌದು ಹೌದು, ಇಲ್ಲ ಖಂಡಿತವಾಗಲೂ ಆ ಅವಕಾಶ ಇಲ್ಲ ಅಂದರೆ ಈಗ ನೋಡಿ, ಅದೊಂದು ಅವಕಾಶ ಇಲ್ಲ ಅಂತಿದ್ರೆ ರಮೇಶ್ ಅನ್ನೋ ಗಾಯಕ ಚಾನ್ಸ್ ಇಲ್ಲಿ ಕೂತ್ಕೊಳ್ಳೋಕ್ಕೆ ಚಾನ್ಸೇ ಇಲ್ವಲ್ಲ.
ಹಾಂ, ಇಲ್ಲ, ನನಗಂತೂ ಈ ಭಾರತೀ ದೇವಿಯವರು ಎಲ್ಲಿದ್ದಾರೆ ಈಗ?
ಇದ್ದಾರೆ, ಕಾಸರಗೋಡಲ್ಲಿದ್ದಾರೆ.
ಒಂದ್ಸರಿ ಅವ್ರನ್ನ ನಾನು ಭೇಟಿ ಮಾಡಬೇಕು.
ಖಂಡಿತ ಖಂಡಿತ ನಾನು ಕರ್ಕೊಂಡು ಹೋಗ್ತೀನಿ, ಒಂದು ಕಾರ್ಯಕ್ರಮ ಮಾಡಲಿಕ್ಕಿದೆ.
ಎಂಥ ಅದ್ಭುತವಾದಂಥ ಅಲ್ಲ, ಸ್ವರ್ಗಕ್ಕೆ ಹೋಗೋಣ, ನಾವೆಲ್ಲರೂ ಹೋಗೋಣಲ್ಲ, ಸ್ವರ್ಗಕ್ಕೆ ಹೋಗೋಣ ಹೋಗೋಣ. ಈಗ ನಿಮ್ಮ ಕುತೂಹಲವಾದಂಥ ಮಾತುಗಳನ್ನು ನಾವು ಕೇಳಬೇಕು, ಆದರೆ ಹಾಡುಗಳನ್ನ ಕೇಳಬೇಕು.
ಖಂಡಿತ ಖಂಡಿತ ಕೇಳಬೇಕು.
ಇನ್ನು ಒಂದು ಗೀತೆಯನ್ನು ಹಾಡೋಣ.
ಓಕೆ, ಖಂಡಿತ.
ಯಾವ ಗೀತೆಯನ್ನು ಹಾಡ್ತೀರಿ ಸರ್?
ತಿಂಗ ತಿಂಗಳಿಗೆ
ತಿಂಗ ತಿಂಗಳಿಗೂ ಚಂದ ನಂಜನಗೂಡು.
ತಿಂಗ ತಿಂಗಳಿಗೂ ಚಂದ ನಂಜನಗೂಡು ಗಂಧ ತುಂಬೈತೆ ಗುಡಿಗೆಲ್ಲ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು ಗಂಧ ತುಂಬೈತೆ ಉಡಿಗೆಲ್ಲ, ಗಂಧ ತುಂಬೈತೆ ಉಡಿಗೆಲ್ಲ. ನಂಜುಂಡು ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು. ತಿಂಗ ತಿಂಗಳಿಗೂ ಚಂದ ನಂಜನಗೂಡು ಗಂಧ ತುಂಬೈತೆ ಉಡಿಗೆಲ್ಲ. ಎದ್ದೇಳು ನಂಜುಂಡ ಎಷ್ಟೊತ್ತು ಸುಖ ನಿದ್ದೆ, ಆನೆ ಬಂದಾವೆ ಅರಮನೆಗೆ.
ಎದ್ದೇಳು ನಂಜುಂಡ ಎಷ್ಟೊತ್ತು ಸುಖ ನಿದ್ದೆ, ಆನೆ ಬಂದಾವೆ ಅರಮನೆಗೆ, ಆನೆ ಬಂದಾವೆ ಅರಮನೆಗೆ ನಂಜುಂಡು ಭಕ್ತರು ಬಂದವರೇ ದರ್ಶನಕ್ಕೆ. ಆನೆ ಬಂದವರೇ ಅರಮನೆಗೆ ನಂಜುಂಡು ಭಕ್ತರು ಬಂದವರೇ ದರ್ಶನಕ್ಕೆ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು ಗಂಧ ತುಂಬೈತೆ ಗುಡಿಗೆಲ್ಲ. ಎಡಗಾಲಯ್ಯನ ತೇರು ಬಲಗಾಲಯ್ಯನ ತೇರು, ಎಡಗಾಲಯ್ಯನ ತೇರು ಬಲಗಾಲಯ್ಯನ ತೇರು, ರಾಟಾಳೆ ತೇರು ಕೈ ತೇರು. ಎಡಗಾಲಯ್ಯನ ತೇರು ಬಲಗಾಲಯ್ಯನ ತೇರು, ರಾಟಾಳೆ ತೇರು ಕೈ ತೇರು, ರಾಟಾಳೆ ತೇರು ಕೈ ತೇರು. ಆದರೆ ಜಾಣ ನಂಜೈನ ಎಡಬಲಕೆ, ರಾಟಾಳೆ ತೇರು ಕೈ ತೇರು. ಆದರೆ ಜಾಣ ನಂಜೈನ ಎಡಬಲಕೆ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು ಗಂಧ ತುಂಬೈತೆ ಗುಡಿಗೆಲ್ಲ. ನಂಜನಗೂಡಾದೀಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಾಕಾರದ ಗಿಡವಿಲ್ಲ. ನಂಜನಗೂಡಾದೀಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಾಕಾರದ ಗಿಡವಿಲ್ಲ, ಸಾಸಿವೆಯಾಕಾರದ ಗಿಡವಿಲ್ಲ. ನಂಜುಂಡು ಸೂಸಿ ಬೆಳಗಯ್ಯ ಜವನಾವ, ಸಾಸಿವೆಯಾಕಾರದ ಯಾಕಾರದ ಗಿಡವಿಲ್ಲ ನಂಜುಂಡು ಸೂಸಿ ಬೆಳಗಯ್ಯ ಜವನಾವ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು ಗಂಧ ತುಂಬೈತೆ ಕುಡಿಗೆಲ್ಲ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು ಗಂಧ ತುಂಬೈತೆ ಕುಡಿಗೆಲ್ಲ, ಗಂಧ ತುಂಬೈತೆ ಕುಡಿಗೆಲ್ಲ ನಂಜುಂಡು ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು.
ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಅದ್ಭುತವಾದಂಥ ವಾದ್ಯ ಸಹಕಾರ ಕೊಟ್ಟಂಥ ನಮ್ಮೆಲ್ಲ ವಾದ್ಯ ವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.